ಹಾಕಿದರು. ಎಪ್ಪತ್ತೆಂಟರಲ್ಲಿ ಬಗರುಕುಂ ಸಾಗುವಳಿ ಚೀಟಿ ಕೊಟ್ಟರು. ತೊಂಬತ್ತೇಳರಲ್ಲಿ ಫಾರಂ ಫಿಫ್ಟಿ ತ್ರೀನಲ್ಲಿ ಅರ್ಜಿ ಕೊಟ್ಟು ಕಾಫಿಗೆ ಏನು ಒತ್ತುವರಿ ಮಾಡಿದಾರೋ ಅದನ್ನು ಸಕ್ರಮ ಎರಡು ಹೆಕ್ಟೇರ್ವರೆಗೆ ಮಾಡ್ತೀವಿ ಅಂತ ಸರ್ಕಾರಿ ಆದೇಶ ಮಾಡಿದರು. ಆಮೇಲೆ ಇತ್ತೀಚೆಗೆ ಫಾರಿ ಅದನ್ನು ಎಕ್ಸ್ಟೆನ್ಷನ್ ಮಾಡಿ ಫಾರಂ ಫಿಫ್ಟಿ ಸೆವೆನ್ ಅಂತ ಮಾಡಿದರು. ನೈಂಟಿ ಫೋರ್ ಮತ್ತು ನೈಂಟಿ ಸಿಕ್ಸ್ ಸೆಕ್ಷನ್ನಲ್ಲಿ ಮನೆ ದಳನ ಮನೆ ಕಟ್ಟಿದವರಿಗೆ ಸಕ್ರಮ ಮಾಡಿದರು. ಆದರೆ ಈಗ ಸಮಸ್ಯೆ ಏನಾಗಿದೆ ಅಂತೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಡೀ ರಾಜ್ಯದಲ್ಲಿ ಏಳು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಎಕರೆ ಡೀಮ್ಡ್ ಫಾರೆಸ್ಟ್ ಅಂತ ಒಂದು ಸೆಕ್ಷನ್ ಫೋರ್ ನೋಟಿಫಿಕೇಷನ್ನು ಆ ಜಿಲ್ಲಾಧಿಕಾರಿಗಳು ಮಾಡಿದರು. ಅದು ಏನು ಕಂದಾಯ ಭೂಮಿಯಾಗಿತ್ತ ಅದು ಅರಣ್ಯ ಅಂತ ಪಾಣಿಲಿ ಕನ್ವರ್ಷನ್ ಮಾಡಿದರು. ಆ ಸಮಸ್ಯೆ ಏನು ನಾವು ಫಿಫ್ಟಿ ತ್ರೀಲಿ ಅರ್ಜಿ ಕೊಟ್ಟಿರ್ಬೋದು, ಫಿಫ್ಟಿ ಸೆವೆನ್ನಾಗ ಅರ್ಜಿ ಕೊಟ್ಟಿರ್ಬೋದು, ಅಥವಾ ಇನ್ನು ಯಾವುದೋ ಇದರಲ್ಲಿ ಅರ್ಜಿ ಕೊಟ್ಟಿರ್ಬೋದು. ಅವೆಲ್ಲ ಈಗ ಅರಣ್ಯ ಅಂಥೇಳಿ ಸಮಸ್ಯೆ ಸರ್ಕಾರನೇ ಸೃಷ್ಟಿ ಮಾಡ್ತೀನಿ. ಆ ಡೀಮ್ಡ್ ಅಂತ ಹೇಳೋ ಇದಿದೆಯಲ್ಲ, ಅದು ಕಾನೂನಿನಲ್ಲಿಲ್ಲ. ಏನು ಸೊಪ್ಪಿನ ಬೆಟ್ಟ ಇರ್ಬೋದು, ಗೋಮಾಳುಗಳಿರ್ಬೋದು, ಅವ್ರು ಅಕೇಶಿ ಹಾಕಿದ್ದು ಫಾರೆಸ್ಟ್ಗಳಿರ್ಬೋದು, ಅವನ್ನೆಲ್ಲ ಸೇರಿಸಿ ನಮ್ಮ ಜಿಲ್ಲೆ Chikkamagaluru ಜಿಲ್ಲೆಯಲ್ಲಿ ಒಂದು ಲಕ್ಷದ ಹದಿನೈದು ಸಾವಿರ ಎಕರೆ ಡೀಮ್ಡ್ ಫಾರೆಸ್ಟ್ ಅಂತ ಘೋಷಣೆ ಮಾಡಿದ್ರು. ಫಿಸಿಕಲಿ ಎಲ್ಲೂ ವೆರಿಫಿಕೇಷನ್ ಮಾಡಲಿಲ್ಲ. ಇದು ಕಂದಾಯ ಭೂಮಿ ಸರ್ಕಾರದ ವಶದಲ್ಲಿದೆಯಾ ಅಥವಾ ರೈತರು ಅದರಲ್ಲಿ ಏನಾದರೂ ಮನೆ ಕಟ್ಕೊಂಡಿದ್ದಾರೋ, ಶಾಲಾ ಕಾಲೇಜುಗಳನ್ನ ಕಟ್ಟಿರ್ಬೋದು, ಅಥವಾ ಕೃಷಿ ಮಾಡಿ ತೋಟನ, ಅಡಿಕೆ ತೋಟನ, ಕಾಫಿ ತೋಟನ ಮಾಡಿದಾರೋ, ಇದ್ಯಾವುದು ವೆರಿಫಿಕೇಷನ್ ಮಾಡಲ್ಲ. ಆಫೀಸ್ನಲ್ಲಿ ಕೂತ್ಕೊಂಡು ಈ ಘೋಷಣೆ ಮಾಡಿದ್ದಾರೆ. ಈಗ ಆ ಘೋಷಣೆ ಪ್ರಕಾರ ಈಗ Notice ಕೊಟ್ಕೊಂಡು ಕುಲ್ಲ ಮಾಡೋಕ್ಕೆ ಹೊರಟಿದ್ದಾರೆ. ಇದು ಯಾವ ನ್ಯಾಯ? ಅವರೇ ಹೇಳಿದರು ಇಪ್ಪತ್ತೈದು ಎಕರೆವರೆಗೆ ಏನು ಪ್ಲಾಂಟೇಶನ್ ಕ್ರಾಪ್ಸ್ ಇದೆಯೋ ಅದನ್ನು ಲೀಸಾಗಿ ಕೊಡ್ತೀವಿ, ಸರ್ಕಾರಿ ಆದೇಶನೂ ಮಾಡಿದ್ರು. ಅವ್ರು ಲೀಸಾಗಿ ಕೊಡೋದಾದ್ರೆ ಈ ಕಡಿಯೋದು ಯಾತಕ್ಕೆ? ಕಷ್ಟಪಟ್ಟು ಕೃಷಿ ಮಾಡಿ ಸಾಲ ಮಾಡಿ ಬ್ಯಾಂಕ್ನಲ್ಲೆಲ್ಲ ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವರಿಗೆಲ್ಲ ಫಾರಂ ಫಿಫ್ಟಿ ತ್ರೀಲಿ ಸಾಗುವಳಿ ಚೀಟಿನೂ ಇಶ್ಯೂ ಮಾಡಿದ್ದಾರೆ. ಈಗ ಒಂದು ಕಡೆಯಿಂದ ಕೆಲವು ಸಾಗುವಳಿ ಚೀಟಿಗಳನ್ನು ಪಾಣಿ ಬಂದಿದ್ದನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ.
ಈ ಸಮಸ್ಯೆಗೋಸ್ಕರ ನಾಡ್ದು ಹನ್ನೊಂದನೇ ತಾರೀಕು ಬುಧವಾರ ಕಳಸ ಬಂದ್ ಮಾಡಿ ಈ ನಮ್ಮ ಬೇಡಿಕೆಗಳು ಏನಿದ್ದಾವೆ, ಯಾರು ಸರ್ಕಾರಿ ಜಾಗದಲ್ಲಿ ಕೃಷಿ ಮಾಡಿದಾರೋ ಅವರಿಗೆ ಸಕ್ರಮ ಮಾಡಿಕೊಡ್ಬೇಕು ಅಂತ ಮೊದಲನೇ ಬೇಡಿಕೆ. ನಮಗೆ ಗೊತ್ತಿಲ್ಲ ಅದು ಕಂದಾಯ ಭೂಮಿಯ ಅರಣ್ಯ ಭೂಮಿಯ ಅಂತ. ಅವರು ಅದನ್ನು ಸರ್ವೆ ಮಾಡಿ ಮಾರ್ಕಿಂಗ್ ಮಾಡಿಲ್ಲ, ಕಲ್ಲು ಬಂದು ಹಾಕಿಲ್ಲ.
ಕಳಸ ತಾಲೂಕಿನಲ್ಲಿ ಕಳಸದಲ್ಲಿ ಒಂದು ಒತ್ತುವರಿ ತೆರವು ವಿರುದ್ಧ ಹೋರಾಟವನ್ನು ಆಯೋಜಿಸಿದ್ದೇವೆ. ನಿಮಗೆಲ್ಲ ಗೊತ್ತೇ ಇದೆ. ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಅತ್ಯಂತ ಸಂಕಷ್ಟದಾಯಕವಾಗಿ ಈ ಒಂದು ಕಾನೂನು, ಈ ಒಂದು ಒತ್ತುವರಿ ಸಮಸ್ಯೆ ಆಗ್ತಾಯಿದೆ. ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಡೆ ಈ ಒತ್ತುವರಿ ಹೋರಾಟ ಪ್ರಾರಂಭ ಆಗಿದೆ. ಅದೇ ರೀತಿ ರೈತರೆಲ್ಲರ, ಕಳಸ ತಾಲೂಕಿನ ಬಾಳೂರು ಈ ಭಾಗದ ರೈತರೆಲ್ಲರ ಒಂದು ಮನವಿಯ ಮೇರೆಗೆ ನಾವು ಕಳಸ ತಾಲೂಕು ಹೋರಾಟ ಸಮಿತಿ ಅಂತ ರಚನೆ ಮಾಡಿಕೊಂಡು ಎಲ್ಲ ಪಕ್ಷಗಳು, ಎಲ್ಲ ರೈತರು, ರೈತ ಹೋರಾಟಗಾರರು, ಎಲ್ಲ ಸಂಘ ಸಂಸ್ಥೆಗಳು ಅನ್ನು ಸೇರಿಸ್ಕೊಂಡು ನಾವು ಈ ಹೋರಾಟವನ್ನು ಆಯೋಜಿಸಿದ್ದೇವೆ. ಬುಧವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಕಳಸದ ಮುಖ್ಯ ರಸ್ತೆಯಲ್ಲಿ ದೊಡ್ಡ ಒಂದು ಮೆರವಣಿಗೆ, ಬೃಹತ್ ಮೆರವಣಿಗೆ ನಡೀತದೆ. ಆ ನಂತರದಲ್ಲಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ವಿಶೇಷವಾಗಿ ಲೋಕಸಭಾ ಸದಸ್ಯರು, ಮಾನ್ಯ ವಿಧಾನಸಭೆಯ ಸದಸ್ಯರುಗಳು, ವಿಧಾನ ಪರಿಷತ್ತಿನ ಸದಸ್ಯರುಗಳು, ಹೋರಾಟಗಾರರು, ರೈತ ಹೋರಾಟಗಾರರು ಎಲ್ಲ ಬಂದು ಈ ಒಂದು ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಆದ್ದರಿಂದ ನಮ್ಮ ಈ ಒಂದು ಕೂಗು ಸರ್ಕಾರಕ್ಕೆ ಕೇಳಬೇಕು. ಈ ಭಾಗಕ್ಕೆ ಯಾವುದೇ ಕಾರಣಕ್ಕೂ ಒತ್ತುವರಿ ತೆರವಿಗೆ ಬರಬಾರ್ದು ಅನ್ನೋ ಅಭಿಲಾಷೆ ಇದ್ದರೆ ದಯವಿಟ್ಟು ಈ ಭಾಗದ ಎಲ್ಲ ರೈತರುಗಳು, ಕೂಲಿ ಕಾರ್ಮಿಕರು, ರೈತರು, ಸಣ್ಣವರು, ದೊಡ್ಡವರು, ಯಾರೂ ಬಿದ್ದು ಇದಾಗದೆ ಎಲ್ಲರೂ ಬಂದು ಈ ಸಭೆಯಲ್ಲಿ ಪಾಲ್ಗೊಂಡು ಸರ್ಕಾರಕ್ಕೆ ಒಂದು ನಮ್ಮ ಒಗ್ಗಟ್ಟನ್ನು ತೋರಿಸ್ಬೇಕು. ನಮ್ಮ ಕೂಗನ್ನು ಸರ್ಕಾರ ಕೇಳುವ ರೀತಿ ಆಗಬೇಕು. ಇದು ಯಶಸ್ವಿ ಆಗ್ಬೇಕಾದ್ರೆ ದಯವಿಟ್ಟು ಇಡೀ ಕಳಸ ತಾಲೂಕಿನ ಬಾಳೂರು ಹೋಬಳಿ ಮತ್ತು ಸುತ್ತಮುತ್ತಲಿನ ಎಲ್ಲ ಭಾಗದಿಂದ ರೈತರು ಬಂದು ನಾವು ಸಹಕಾರ ಕೊಡಬೇಕು. ಈ ಒಂದು ಕಾರ್ಯಕ್ರಮ, ಈ ಒಂದು ಹೋರಾಟ ರೈತರ ಹೋರಾಟ, ನಮ್ಮ ಅಳಿವು ಉಳಿವಿನ ಪ್ರಶ್ನೆ. ಅದರಿಂದ ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಹಕಾರ ಕೊಟ್ಟು ಈ ಹೋರಾಟ ಯಶಸ್ವಿ ಆಗೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಮರಳು ನಮಗೆ ನಮ್ಮ ನಮ್ಮ ಇತ್ತು, ಎಲ್ಲ ಅವರ ಜಮೀನು ಹೋಗಿದ್ದು ಕೊಚ್ಕೊಂಡು ಹೋಯ್ತು, ಅಲ್ಲಿ ತಂದು ಮರಳು ಒಂದು ಹತ್ತು ಇಪ್ಪತ್ತು ಗುಂಡಿ ಇಟ್ಕೊಂಡಿದ್ರು, ಅದ್ರ ಮೇಲೆ ಕೇಸ್ ಆಗಿದೆ ಅನ್ನೋ ಸಮಸ್ಯೆ ಇದೆ. ಗಣಿ ಆಗ್ತಾರೆ ಅನ್ನೋದು ಪೊಲೀಸ್ ಕೇಸ್ ಆಗ್ತಾರೆ ಅನ್ನೋ ಸಮಸ್ಯೆ ಇದೆ. ಅವರಿಗೆ ಮನೆ ಕಟ್ಟಕ್ಕೆ ಮರಳಿಲ್ಲ, ಎಲ್ಲಿ ಮರಳು ಎರಡೂ ಕೂಡ ಇಲ್ಲ, ಇವೆರಡೂ ಸಿಗ್ತಾ ಇಲ್ಲ. ಅದಕ್ಕೊಂದು ಪರಿಹಾರ ಆಗುತ್ತೆ ಅಂತ. ಆಮೇಲೆ ಸರ್ಕಾರಿ ಕಚೇರಿ ಕಟ್ಟಡ ಕಟ್ಟಲಿಕ್ಕೆ ಎಲ್ಲಿ ಇಲ್ಲ, ಕಾರ್ಕಳಕ್ಕೆ ಹೋಗ್ಬೇಕಂದ್ರೆ ಹಾಸನಕ್ಕೆ ಹೋಗ್ಬೇಕು. ಈ ಒಂದು ಸಮಸ್ಯೆಯಲ್ಲಿ ಈ ಜನ ಇಲ್ಲಿ ಬಳಲ್ತಾ ಇದ್ದಾರೆ. ಹಾಗೆ ತಾಲೂಕು ರಚನೆ ಮಾಡುವ.
ಅಲ್ಲಿ ಏನಾದ್ರು ಇನ್ನೊಂದು ಸ್ವಲ್ಪ ಕೂತ್ರೆ ಫುಲ್ ಫುಲ್ ಹೋಗುತ್ತೆ. ಇದು ಆರ್ಟಿಫಿಷಿಯಲ್ ಅಲ್ವಾ?
ಮರಳು ನಮಗೆ ನಮ್ಮ ನಮ್ಮ ಇತ್ತು, ಎಲ್ಲ ಅವ್ರವ್ರ ಜಮೀನು ಹೋಗಿತ್ತು, ಕೊಟ್ಟಿಗೆ ಹೋಗಿತ್ತು, ಅಲ್ಲಿ ತಂದು ಮರಳು ಒಂದು ಹತ್ತು ಇಪ್ಪತ್ತಾರು ಬುಟ್ಟಿ ಇಟ್ಕೊಂಡಿದ್ರು, ಅದ್ರ ಮೇಲೆ ಕೇಸ್ ಆಗಿದೆ ಅನ್ನೋ ಸಮಸ್ಯೆ ಇದೆ. ಗಣಿ ಆಗ್ತಾ ಇರೋದು ಪೊಲೀಸ್ ಕೇಸ್ ಆಗ್ತಾ ಇರೋ ಸಮಸ್ಯೆ ಇದೆ. ಅವರಿಗೆ ಮನೆ ಕಟ್ಟಕ್ಕೆ ಮರಳಿಲ್ಲ, ಎಲ್ಲಿ ಮರಳು ಎರಡೂ ಕೂಡ ಇಲ್ಲ, ಇವೆರಡೂ ಸಿಗ್ತಾ ಇಲ್ಲ. ಅದಕ್ಕೊಂದು ಪರಿಹಾರ ಆಗುತ್ತೆ ಅಂತ. ಮತ್ತೆ ಸರ್ಕಾರಿ ಕಚೇರಿ ಕಟ್ಟಡ ಕಟ್ಟಲಿಕ್ಕೆ ಎಲ್ಲಿ ಇಲ್ಲ, ಕಾರ್ಕಳಕ್ಕೆ ಹೋಗ್ಬೇಕಂದ್ರೆ ಹಾಸನಕ್ಕೆ ಹೋಗ್ಬೇಕು. ಈ ಒಂದು ಸಮಸ್ಯೆ ಈ ಜನ ಇಲ್ಲಿ ಬಳಲ್ತಾ ಇದ್ದಾರೆ. ಹಾಗೆ ತಾಲೂಕು ರಚನೆ ಮಾಡುವ.